ಎಲ್ಲರಿಗೂ ನಮಸ್ಕಾರ. ಅಧ್ಯಾಯ 3ರ 5ನೇ ವಿಡಿಯೋಗೆ ಸ್ವಾಗತ. ಇವತ್ತಿನ ದಿನ ನಾವು ಇಳಿಮುಖ ಸೀಮಾಂತ ಉತ್ಪನ್ನ ನಿಯಮ ಅಥವಾ ಬದಲಾಗುವ ಪರಿಮಾಣಗಳ ನಿಯಮದ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಸೊ ನಿಮಗೆ ಇಳಿಮುಖ ಸೀಮಾಂತ ನಿಯಮ ಅಂತ ಹೇಳಿ ಅಂದಾಗ ನಿಮ್ಗೆ ಅರ್ಥ ಆಗ್ತದೆ. ಆಲ್ರೆಡಿ ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮವನ್ನು ಅಧ್ಯಯನ ಮಾಡಿವಿ. ಅದೇ ರೀತಿ ಉತ್ಪಾದನೆಯ ಸಮಯದಲ್ಲಿ ಕೂಡ ಇಳಿಮುಖ ಸೀಮಾಂತ ತುಷ್ಟಿಗುಣದ ಇಳಿಮುಖ ಸೀಮಾಂತ ಉತ್ಪನ್ನ ನಿಯಮ ಅಂತೇಳಿ ಒಂದು ನಿಯಮ ಬರ್ತದ. ಇದನ್ನ ಬದಲಾಗುವ ಪರಿಮಾಣಗಳ ನಿಯಮ ಅಂತೇಳಿ ಕರೀತಾರೆ. ಸೊ ಆರ್ಥಿಕತೆಯ ಸಿದ್ಧಾಂತದಲ್ಲಿ ಬದಲಾಗುವ ಪರಿಮಾಣಗಳ ನಿಯಮಕ್ಕೆ ಮಹತ್ವದ ಸ್ಥಾನ ಅದ. ಯಾಕಪ್ಪ ಅಂದ್ರ ಇಲ್ಲಿ ಏನ್ ಹೇಳ್ತದಪ್ಪ ಅಂದ್ರೆ ಉತ್ಪಾದನೆ ಯಾವ ಸಮಯದಲ್ಲಿ ನಾವು ಎಷ್ಟು ಉತ್ಪಾದನೆಯನ್ನ ಮಾಡ್ತೀವಿ, ಉತ್ಪಾದನೆ ಕ್ರೈಟೇರಿಯಾ ಹೆಂಗಿರ್ತದ ಅನ್ನೋದನ್ನ ಈ ಬದಲಾಗುವ ಪರಿಮಾಣಗಳ ನಿಯಮ ತಿಳಿಸಿಕೊಡ್ತದ. ಇಲ್ಲಿ ಏನ್ ಮಾಡ್ತೀವಪ್ಪ ಅಂದ್ರ ಇದು ಅಲ್ಪಾವಧಿಯಲ್ಲಿ ಆಗುವಂತದ್ದು. ಅಲ್ಪಾವಧಿ ಅಂದ್ರೆ ಶಾರ್ಟ್ ಟರ್ಮ್ ನಲ್ಲಿ ಆಗುವಂತದ್ದು ಏನಂದ್ರ ಬದಲಾಗುವ ಪರಿಮಾಣಗಳ ನಿಯಮ. ಶಾರ್ಟ್ ಟರ್ಮ್ ನಲ್ಲಿ ಏನ್ ಮಾಡ್ತೀವಿ ಅಂದ್ರ ಒಂದಿಷ್ಟು ಆಧಾರಗಳನ್ನ ನಾವೇನ್ ಮಾಡ್ತೀವಿ ಅಂದ್ರೆ ಸ್ಥಿರವಾಗಿಡ್ತೀವಿ. ಒಂದಿಷ್ಟು ಆಧಾರಗಳನ್ನ ಸ್ಥಿರವಾಗಿಡ್ತೀವಿ. ಯಾವ್ದಾದ್ರು ಒಂದು ಆದಾನ ಬಳಕೆಯನ್ನ ಅಧಿಕ ಮಾಡ್ತಾ ಹೋಗ್ತೀವಿ. ಅಂದ್ರ ಕೆಲವೊಂದಿಷ್ಟು ಆದಾನಗಳನ್ನ ಸ್ಥಿರವಾಗಿಡ್ತೀವಿ. ಫಾರ್ ಎಕ್ಸಾಂಪಲ್ ಭೂಮಿಯನ್ನ ಬದಲು ಮಾಡೋದಿಲ್ಲ, ಸ್ಥಿರವಾಗಿಡ್ತೀವಿ. ನೆಕ್ಸ್ಟ್ ಕೆಲಸ ಮಾಡುವವರ ಸಂಖ್ಯೆ ಅಂದ್ರೆ ಶ್ರಮದ ಪ್ರಮಾಣವನ್ನ ಏನ್ ಮಾಡ್ತೀವಿ ಅಂದ್ರ ಬದಲು ಮಾಡ್ತಾ ಮಾಡ್ತಾ ಹೋಗ್ತೀವಿ. ಈ ಸಮಯದಲ್ಲಿ ಕೆಲವೊಂದಿಷ್ಟು ಉತ್ಪಾದನಾಂಗಗಳನ್ನ ಸ್ಥಿರವಾಗಿಟ್ಟು ಕೆಲವೊಂದಿಷ್ಟು ಉತ್ಪಾದನಾಂಗಗಳ ಪ್ರಮಾಣವನ್ನ ಅಧಿಕ ಮಾಡ್ತಾ ಹೋದಂತಹ ಸಂದರ್ಭದಲ್ಲಿ ಈ ಆದಾನಗಳಿಂದ ಉತ್ಪನ್ನಕ್ಕೆ ಸೇರ್ಪಡೆಯಾಗುವ ಉತ್ಪನ್ನ ಏನಾಗ್ತದಂದ್ರೆ ಕಡಿಮೆ ಆಗ್ತಾ ಆಗ್ತಾ ಹೋಗ್ತದ. ಇದನ್ನ ಬದಲಾಗುವ ಪರಿಮಾಣಗಳ ನಿಯಮದಲ್ಲಿ ನಾವು ಚರ್ಚೆ ಮಾಡ್ತೀವಿ. ನೋಡ್ರಿ, ಡೆಫಿನಿಷನ್ ಅಂತೇಳಿ ಬಂದಾಗ ಬಹಳ ಸಿಂಪಲ್ ನೋಡ್ರಿ. ಒಂದು ಉತ್ಪಾದನಾಂಗದ ಪ್ರಮಾಣವನ್ನು ಸ್ಥಿರವಾಗಿಟ್ಟುಕೊಂಡು ಯಾವ್ದಾದ್ರೂ ಇರಲಿ, ನಾವೇನ್ ಮಾಡೋಣ ಅಂದ್ರೆ ಭೂಮಿಯನ್ನ ಸ್ಥಿರವಾಗಿಟ್ಕೊಳ್ಳೋಣ. ಭೂಮಿಯನ್ನ ಸ್ಥಿರವಾಗಿಟ್ಕೊಂಡು ಒಂದು ಉತ್ಪಾದನಾಂಗನ ಸ್ಥಿರವಾಗಿಟ್ಟುಕೊಂಡು ನೆಕ್ಸ್ಟ್ ಒಂದು ನಿರ್ದಿಷ್ಟ ಉತ್ಪಾದನಾಂಗದ ಪ್ರಮಾಣವನ್ನು ಹೆಚ್ಚಿಸುತ್ತಾ ಹೋದಂತೆ ಶ್ರಮದ ಪ್ರಮಾಣ ಹೆಚ್ಚಿಸುತ್ತಾ ಹೋದಂತೆ, ಶ್ರಮದ ಪ್ರಮಾಣ ಏನ್ ಮಾಡ್ತೀರಿ ಅಂದ್ರ ಹೆಚ್ಚಿಸುತ್ತಾ ಹೋದಂತೆ ಸೀಮಾಂತ ಉತ್ಪನ್ನ ಹೆಚ್ಚಾಗುತ್ತಾ ಹೋಗಿ, ಸೀಮಾಂತ ಉತ್ಪನ್ನ ಏನಾಗ್ತಂದ್ರೆ ಹೆಚ್ಚಾಗ್ತದ ಹೋಗ್ತದ. ಆರಂಭದಲ್ಲಿ ಸೀಮಾಂತ ಉತ್ಪನ್ನ ಹೆಚ್ಚಾಗ್ತಾ ಹೋಗ್ತದ. ಹೆಚ್ಚಾಗುತ್ತಾ ಹೋಗಿ ಎರಡನೇ ಹಂತದಲ್ಲಿ ಅಥವಾ ಒಂದು ಹಂತದ ನಂತರ ಏನಾಗ್ತದಂದ್ರ ಇಳಿಮುಖವಾಗ್ತದ. ಒಂದು ಹಂತದ ನಂತರ ಏನಾಗ್ತದಂದ್ರ ಕಡಿಮೆ ಆಗ್ತದ. ಇದನ್ನ ಏನಂತ ಹೇಳಿ ಕರಿತೀವಿ ಅಂದ್ರ ಬದಲಾಗುವ ಪರಿಮಾಣಗಳ ನಿಯಮ ಅಂತೇಳಿ ಕರಿತೀವಿ. ಈ ಬದಲಾಗುವ ಪರಿಮಾಣಗಳ ನಿಯಮ ಏನು ಹೊಂದ್ಯದಪ್ಪ ಅಂದ್ರೆ ಎರಡು ಹಂತಗಳನ್ನ ಹೊಂದಿದ. ಒಂದು ಏರಿಕೆ ಪ್ರತಿಫಲ, ಇನ್ನೊಂದು ಇಳಿಕೆ ಪ್ರತಿಫಲ ಹಂತ. ಇಲ್ಲಿ ಯಾವುದೇ ಶಾರ್ಟ್ಕಟ್ ಇಲ್ಲ, ನೆನಪಿಡಬೇಕು. ಏನಪ್ಪಾ ಅಂದ್ರೆ ಅಲ್ಪಾವಧಿಯದ ಎಲ್ಲಾ ಉತ್ಪಾದನಾಂಗಗಳನ್ನು ಚೇಂಜ್ ಮಾಡಕ್ ಬರೋದಿಲ್ಲ. ಯಾವ ಅವಧಿಯದ? ಅಲ್ಪಾವಧಿಯದ. ಅಲ್ಪಾವಧಿಯಲ್ಲಿ ಎಲ್ಲಾ ಉತ್ಪಾದನಾಂಗಗಳನ್ನ ಚೇಂಜ್ ಮಾಡ್ಲಕ್ ಬರೋದಿಲ್ಲ. ಅದಕ್ಕಾಗಿ ಏನ್ ಮಾಡ್ತೀವಿ, ಕೆಲವೊಂದಿಷ್ಟು ಉತ್ಪಾದನಾಂಗಗಳನ್ನ ಸ್ಥಿರವಾಗಿಡ್ತೀವಿ ಅಥವಾ ಒಂದು ಉತ್ಪಾದನಾಂಗವನ್ನ ಸ್ಥಿರವಾಗಿಡ್ತೀವಿ, ಒಂದು ಉತ್ಪಾದನಾಂಗವನ್ನ ಬದಲಾವಣೆ ಮಾಡ್ತೀವಿ. ಈ ಸಮಯದಲ್ಲಿ ಸೀಮಾಂತ ಉತ್ಪನ್ನ ಏನಾಗ್ತಂದ್ರ ಆರಂಭದಲ್ಲಿ ಹೆಚ್ಚಾಗ್ತದೆ, ಕೊನೆಯಲ್ಲಿ ಏನಾಗ್ತಂದ್ರ ಇಳಿಮುಖವಾಗುತ್ತದೆ. ಇದನ್ನ ಏನಂತ ಹೇಳಿ ಕರಿತೀವಿ ಅಂದ್ರ ಬದಲಾಗುವ ಪರಿಮಾಣಗಳ ನಿಯಮ ಅಂತ ಹೇಳಿ ಕರಿತೀವಿ. ಈ ನಿಯಮಗಳನ್ನ ಎರಡು ಹಂತಗಳಲ್ಲಿ ನಾವು ಮಾಡ್ತೀವಿ. ಒಂದು ಏರಿಕೆಯ ಪ್ರತಿಫಲನ ಹಂತ, ಇನ್ನೊಂದು ಇಳಿಕೆಯ ಪ್ರತಿಫಲನ ಹಂತ ಅಂತೇಳಿ ನಾವು ನೋಡ್ತೀವಿ. ನೋಡ್ರಿ, ಮುಂದೆ ನೋಡ್ರಿ, ಈ ನಿಯಮದ ಪ್ರಕಾರ ನಾವು ಕೋಷ್ಟಕವನ್ನ ನೋಡಿದಾಗ ನೋಡ್ರಿ, ಇಲ್ಲಿ ಡೆಫಿನಿಷನ್ ಯಾವ್ದು ನೋಡ್ರಿ, ಇತರ ಉತ್ಪಾದನಾಂಗಗಳನ್ನು ಸ್ಥಿರವಾಗಿಟ್ಟುಕೊಂಡು ಅಥವಾ ಒಂದು ಉತ್ಪಾದನಾಂಗವನ್ನ ಸ್ಥಿರವಾಗಿಡ್ತೀವಿ. ಅಂದ್ರೆ ಇಲ್ಲಿ ಭೂಮಿಯನ್ನ ತಗೊಳ್ಳೋಣ, 4 ಎಕರೆ 4 ಎಕರೆ 4 4 4 4 4 ಸ್ಥಿರವಾಗಿಟ್ಟಿವಿ, ಹೌದಾ? ಇಲ್ಲಿ ಈ ಡೆಫಿನಿಷನ್ ಮೇಲೆ ಕೋಷ್ಟಕ ಅದ, ಬೇರೆ ಏನೇನಿಲ್ಲ ಇಲ್ಲಿ ವಿಶೇಷ, ಹೌದಾ? ಇತರ ಉತ್ಪಾದನಾಂಗಗಳನ್ನು ಸ್ಥಿರವಾಗಿಟ್ಟುಕೊಂಡು ಅಥವಾ ಒಂದು ಉತ್ಪಾದನಾಂಗ ಪ್ರಮಾಣವನ್ನು ಸ್ಥಿರವಾಗಿಟ್ಟು ಒಂದು ನಿರ್ದಿಷ್ಟ ಉತ್ಪಾದನಾಂಗ ಪ್ರಮಾಣವನ್ನು ಹೆಚ್ಚಿಸುತ್ತಾ ಹೋದಂತೆ ಏನ್ ಮಾಡಿ ಭೂಮಿಯನ್ನ ಸ್ಥಿರವಾಗಿಡ್ತೀನಿ ಅಂತ ಹೇಳಿ ನಾನು, ಶ್ರಮವನ್ನ ಏನ್ ಮಾಡ್ತೀನಿ ಅಂತ ಹೇಳಿ ನಾನು ಹೆಚ್ಚಿಸ್ತಾ ಅಂತ ಹೇಳಿನಿ. ಮೊದಲು 0 ಕೊಡ್ತೀವಿ, ಆಮೇಲೆ 1 2 3 4 5 6 ಈ ರೀತಿಯಾಗಿ ಏನ್ ಮಾಡ್ತೀವಿ ಅಂದ್ರ ಅದನ್ನ ಹೆಚ್ಚಿಸ್ಕೋತ ಹೋಗ್ತೀವಿ. ಒಂದು ಉತ್ಪಾದನಾಂಗವನ್ನ ಸ್ಥಿರವಾಗಿಟ್ಟಿವಿ 4 4 4 ಅಂತ ಹೇಳಿ ಒಂದು ಉತ್ಪಾದನಾಂಗ ಪ್ರಮಾಣ ಏನ್ ಮಾಡಿ ಹೆಚ್ಚಿಸುತ್ತಾ ಹೋದಂತೆ, ಹೆಚ್ಚಿಸುತ್ತಾ ಹೋದಂತೆ ಈ ಒಂದು ಡೆಫಿನೇಷನ್ ಹೆಚ್ಚಿಸುತ್ತಾ ಹೋದಂತೆ ಸೀಮಾಂತ ಉತ್ಪನ್ನ ಇಲ್ಲ ನೋಡ್ರಿ, MP ಸೀಮಾಂತ ಉತ್ಪನ್ನ ಆರಂಭದಲ್ಲಿ ಹೆಚ್ಚಾಗುತ್ತಾ ಹೋಗಿ, ಆರಂಭದಲ್ಲಿ ಏನಾಗ್ಯದ ಅಂದ್ರ ಹೆಚ್ಚಾಕೋತ ಹೋಗ್ಯದ, 10ರಿಂದ 14, 14ರಿಂದ 16 ಆರಂಭದಲ್ಲಿ ಹೆಚ್ಚಾಕೋತ ಹೋಗ್ಯದ. ನಂತರದಲ್ಲಿ ಏನಾಗ್ಯದ ಇಳಿಮುಖವಾಗುತ್ತಾ ಬಂದಿದೆ. ಇದನ್ನ ಏನಂತ ಹೇಳಿ ಕರಿತೀವಿ ಅಂದ್ರ ಬದಲಾಗುವ ಪರಿಮಾಣಗಳ ನಿಯಮ ಅಂತೇಳಿ ಕರಿತೀವಿ. ಏನೋ ಭೂಮಿಯನ್ನ ಸ್ಥಿರವಾಗಿಟ್ಟಿವಿ, ಶ್ರಮವನ್ನ ಹೆಚ್ಚಿ ಮಾಡಿವಿ, ಒಂದು ಉತ್ಪಾದನಾಂಗನ ಸ್ಥಿರವಾಗಿಟ್ಟಿವಿ, ಇನ್ನೊಂದು ಉತ್ಪಾದನಾಂಗದ ಪ್ರಮಾಣವನ್ನು ಮಾಡಿವಿ ಹೆಚ್ಚಿ ಮಾಡಿವಿ. ಆ ಸಮಯದಲ್ಲಿ ಸೀಮಾಂತ ಉತ್ಪನ್ನ ಏನಾಗ್ಯದ ಅಂದ್ರ ಆರಂಭದಲ್ಲಿ 10, ಆರಂಭದಲ್ಲಿ ಏನೂ ಇರಲಿಲ್ಲ, 10 ಆಯ್ತು, 14 ಆಯ್ತು, 16 ಆಯ್ತು. ನೆಕ್ಸ್ಟ್ ಏನಾಯ್ತು, ಇಳಿಮುಖವಾಗ್ತಾ ಬಂತು. ಆರಂಭದಲ್ಲಿ ಹೆಚ್ಚಾಗುತ್ತಾ ಹೋಗಿ ನಂತರದಲ್ಲಿ ಇಳಿಮುಖವಾಗುತ್ತದೆ. ಇದನ್ನ ಏನಂತೇಳಿ ಕರಿತೀವಿ ಅಂದ್ರೆ ಬದಲಾಗುವ ಪರಿಮಾಣಗಳ ನಿಯಮ ಅಂತೇಳಿ ಕರಿತೀವಿ. ನೀವು ಯಾವ್ದು ಬೇಕಾದನ್ನ ತಗೋಬಹುದು, ನಂಬರ್ಸ್ ಏನಿ ಹಂಗೆ ತಗೋಬೇಕಂತ ಏನಿಲ್ಲ. ನಾನು ಇಲ್ಲಿ ಇರ್ಲಿ ಅಂತ ಹೇಳಿ ಏನ್ ಮಾಡಿಲ್ಲ ಅಂದ್ರ ಇಲ್ಲಿ 4 4 ಅಂತ ಹೇಳಿ ಸ್ಥಿರವಾಗಿ ತಗೊಂಡು ನೀವು 2 ತಗೋಬಹುದು. ನೆಕ್ಸ್ಟ್ ಸಮದ ಪ್ರಮಾಣವನ್ನ ಒಂದಕ್ಕಿಂತ ಒಂದು ಏನ್ ಮಾಡ್ಬೇಕಂದ್ರೆ ಹೆಚ್ಚಿಗೆ ಮಾಡ್ಕೋತ ಹೋಗ್ಬೇಕು. ಒಂದಾದ ನಂತರ ಒಂದು ಹೆಚ್ಚಿಸುತ್ತಾ ಹೋದಂತೆ ನೋಡ್ರಿ, ಒಂದು ನಿರ್ದಿಷ್ಟ ಉತ್ಪಾದನಾಂಗದ ಪ್ರಮಾಣವನ್ನು ಹೆಚ್ಚಿಸುತ್ತಾ ಹೋದಂತೆ ಅಂದ್ರೆ ಶ್ರಮವನ್ನ ಹೆಚ್ಚು ಮಾಡ್ಕೋತ ಹೋಗ್ತೀನಿ. ಸೀಮಾಂತ ಉತ್ಪನ್ನವಾಗಿ ಏನಾಗ್ತಂದ್ರೆ ಆರಂಭದಲ್ಲಿ ನೀವು 10 ತಗೋಬಹುದು, 20 ತಗೋಬಹುದು. 10ರಿಂದ 14ಕ್ಕೆ ಹೆಚ್ಚಾಗ್ತದೆ, 14ರಿಂದ 16ಕ್ಕೆ ಹೆಚ್ಚಾಗ್ತದೆ, ಮತ್ತೆ ಕಡಿಮೆ ಹಾಕೋತ ಹೋಗ್ತದೆ. ಈ ರೀತಿಯಾಗಿ ನಾವು ಏನ್ ಮಾಡ್ತೀವಿ ಅಂದ್ರೆ ಸೀಮಾಂತ ಉತ್ಪನ್ನವನ್ನ ನೋಡ್ತೀವಿ. ಆ ಡೆಫಿನಿಷನ್ ಪ್ರಕಾರ ಕೋಷ್ಟಕ ಕೊಡಿ. ಈಗ ಒಟ್ಟು ಉತ್ಪನ್ನ ಏನಾಗಿರ್ತದೆ ಅಂದ್ರೆ ನಿಮ್ಗೆ ಗೊತ್ತಿದೆ ಆರಂಭದಲ್ಲಿ. ಸೊ ಆರಂಭದಲ್ಲಿ 10 ಇತ್ತು ಸೀಮಾಂತ ಉತ್ಪನ್ನ, 10ಕ್ಕೆ 10 ಕೊಡಿಸರ 10, ನೆಕ್ಸ್ಟ್ 10ಕ್ಕೆ 14 ಕೊಡಿಸರ 24, 24ಕ್ಕೆ 16 ಕೊಡಿಸರ 40, 40ಕ್ಕೆ 10 ಕೊಡಿಸರ 50, 50ಕ್ಕೆ 6 ಕೊಡಿಸರ 56, 56ಕ್ಕೆ 1 ಕೊಡಿಸರ 57. ಇದನ್ನ ಆಗ್ಲೇ ನೀವು ಮಾಡಿದ್ರಿ TP. Next ಸರಾಸರಿ ಉತ್ಪನ್ನ ಏನಿರ್ತದ ಅಂತ ಹೇಳಿ ಅಂದಾಗ ಸರಾಸರಿ ಉತ್ಪನ್ನ ಏನಿರ್ತದ ಅಂದ್ರ TP divided by L, ಹೌದಾ? 10 ಡಿವೈಡೆಡ್ ಬೈ 1 10, 24 ಡಿವೈಡೆಡ್ 2 12, 40 ಡಿವೈಡೆಡ್ ಬೈ 3 13.33, 50 ಡಿವೈಡೆಡ್ ಬೈ 4 12.5, 56 divided by 5 11.5, next 57 divided by 6 9.5. ಹಿಂದಿನ ಅಧ್ಯಾಯದಲ್ಲಿ ನಾವು ಹಿಂದಿನ ವಿಡಿಯೋದಲ್ಲಿ ಇದನ್ನ ಕಲ್ತಿದೀವಿ, ಹೌದಾ? ನಾವೇನ್ ಕಂಡು ಹಿಡ್ಕೋಬೇಕಂದ್ರೆ MP ಅನ್ನ ಅಷ್ಟೇ ನಾವೇನ್ ಮಾಡ್ಕೋಬೇಕಂದ್ರೆ ಬರ್ಕೋಬೇಕು. ಆರಂಭದಲ್ಲಿ ಹೆಚ್ಚು ಮಾಡ್ಕೋತ ಹೋಗ್ಬೇಕು, ನಂತರದಲ್ಲಿ ಏನ್ ಮಾಡ್ಬೇಕಂದ್ರೆ ಇಳಿಮುಖವಾಗ್ಯದ ಅಂತೇಳಿ ನಾವು ತೋರಿಸ್ಬೇಕು. ಓಕೆ, ಇಲ್ಲಿ ಎರಡು ನಿಯಮಗಳು ಬರ್ತಾವೆ. ಏನು? ಏರಿಕೆಯ ಪ್ರತಿಫಲನ ನಿಯಮ ಮತ್ತು ಇಳಿಕೆಯ ಪ್ರತಿಫಲನ ನಿಯಮ. ಏರಿಕೆ ಪ್ರತಿಫಲನ ನಿಯಮ ಅಂದರೆ ಮೇಲಿನ ಚಿತ್ರಪಟದಲ್ಲಿ ವ್ಯಕ್ತಪಡಿಸಿದಂತೆ ಪ್ರಥಮ ಹಂತದಲ್ಲಿ ಒಟ್ಟು ಉತ್ಪನ್ನವು ಏರಿಕೆ ದರದಲ್ಲಿ ಹೆಚ್ಚಾಗುತ್ತಾ ಹೋಗಿದೆ. ಇದನ್ನು ಏರಿಕೆಯ ಪ್ರತಿಫಲನ ನಿಯಮ ಎನ್ನುವರು. ನೋಡ್ರಿ, ಆರಂಭದಲ್ಲಿ 14ರಷ್ಟು ಹೆಚ್ಚಾಗ್ಯದ, ನೆಕ್ಸ್ಟ್ 16ರಷ್ಟು ಹೆಚ್ಚಾಗ್ಯದ, ಇಲ್ಲಿ 14ರಷ್ಟು ಹೆಚ್ಚಾಗ್ಯದ, ಇಲ್ಲಿ 16ರಷ್ಟು ಹೆಚ್ಚಾಗ್ಯದ. ಮುಂದೆ ಬಂದಾಗ ಏನಾಯ್ತು? 10ರಷ್ಟು ಹೆಚ್ಚಾಗ್ಯದ, ಮುಂದೆ ಬಂದಾಗ 6ರಷ್ಟು ಹೆಚ್ಚಾಗ್ಯದ, ಮುಂದೆ ಬಂದಾಗ 1ರಷ್ಟು ಹೆಚ್ಚಾಗ್ಯದ. ಇಲ್ಲಿ ಆರಂಭದಲ್ಲಿ ಏನಾಗ್ಯದ ಅಂದ್ರ ಹೆಚ್ಚಿನ ಪ್ರಮಾಣದಲ್ಲಿ ಆರಂಭದಲ್ಲಿ ಏರಿಕೆ ಪ್ರಮಾಣದಲ್ಲಿ ಹೆಚ್ಚಾಗುತ್ತಾ ಹೋಗಿದೆ. ಇಲ್ಲಿ ಮೇಲಿನ ಕೋಷ್ಟಕವನ್ನು ಗಮನಿಸಿದಾಗ ಅಥವಾ ಮೇಲಿನ ಚಿತ್ರವನ್ನು ಗಮನಿಸಿದಾಗ ಒಟ್ಟು ಉತ್ಪನ್ನವು ಆರಂಭದಲ್ಲಿ ಹೆಚ್ಚಾಗುತ್ತಾ ಹೋಗಿದೆ. ಇದನ್ನು ಏರಿಕೆ ಪ್ರತಿಫಲನ ನಿಯಮ ಎನ್ನುವರು. ಇಳಿಕೆ ಪ್ರತಿಫಲನ ನಿಯಮ ಎಂದರೆ ಅಥವಾ ಇಳಿಕೆ ಪ್ರತಿಫಲ ನಿಯಮ ಎಂದರೆ ದ್ವಿತೀಯ ಹಂತದಲ್ಲಿ ಒಟ್ಟು ಉತ್ಪನ್ನ ಇಳಿಕೆಯ ದರದಲ್ಲಿ ಮತ್ತು ಸೀಮಾಂತ ಉತ್ಪನ್ನ ಇಳಿಕೆಯ ದರದಲ್ಲಿ ಇಳಿಮುಖವಾಗುತ್ತದೆ. ಇದನ್ನ ಇಳಿಕೆ ಪ್ರತಿಫಲನ ನಿಯಮ ಎನ್ನುವರು. ಇಲ್ಲಿ ಎರಡನೇ ಹಂತದಲ್ಲಿ ಏನಾಗ್ತಂದ್ರ ಒಟ್ಟು ಉತ್ಪನ್ನ ಏನಾಗ್ಯದ, ಮೊದಲು 10ರಷ್ಟು ಹೆಚ್ಚಾಗ್ಯದ, ಹಿಂದಾಡಿ 6ರಷ್ಟು ಹೆಚ್ಚಾಗ್ಯದ, ಹಿಂದಾಡಿ 1ರಷ್ಟು ಹೆಚ್ಚಾಗ್ಯದ. ಹೆಂಗೆ ಹೆಚ್ಚಾಕೋತ ಹೊಂಟದಂದ್ರ ಇಳಿಕೆಯ ದರದಲ್ಲಿ ಹೆಚ್ಚಾಕೋತ ಹೊಂಟದ. ಇದನ್ನ ನಾವೇನಂತ ಹೇಳಿ ಕರಿತೀವಿ ಅಂದ್ರ ಇಳಿಕೆಯ ಪ್ರತಿಫಲಗಳ ನಿಯಮ ಅಂತೇಳಿ ಕರಿತೀವಿ. ನೋಡ್ರಿ, ಮುಂದೆ ಯಾಕೆ ಹಿಂಗ ಆಗ್ತದ ಅಂತ ಹೇಳಿ ಅಂದಾಗ ನೋಡ್ರಿ, ಆರಂಭದಲ್ಲಿ ನಿಮ್ಮ ಹತ್ರ 4 ಎಕರೆ ಹೊಲ ಇತ್ತು, ನೀವು ಯಾರನ್ನ ಹಚ್ಚಿದಿಲ್ಲ, ನಿಮ್ಗೆ ಉತ್ಪಾದನೆ ಏನೂ ಆಗಿದಿಲ್ಲ. ನೆಕ್ಸ್ಟ್ ಹಿಂದಡಿ ನಿಮ್ಮ ಹತ್ರ 4 ಎಕರೆ ಭೂಮಿ ಅದ, ಅವಾಗ ನೀವೇನ್ ಮಾಡ್ತೀರಿ, ಒಂದ್ ಆಳನ್ನ ಹಚ್ತೀರಿ. ಒಂದ್ ಆಳನ್ನ ಹಚ್ಚಿದಾಗ ಅವ ಎಷ್ಟೊತ್ತು ಉತ್ಪಾದನೆ ಮಾಡ್ತಾನಂದ್ರ 10ರಷ್ಟು ಉತ್ಪಾದನೆ ಮಾಡ್ತಾನೆ. ನೆಕ್ಸ್ಟ್ 4 ಆಳುಗಳನ್ನ ಹಚ್ತೀರಿ, ಅವಾಗ ಅವ್ರು 4 ಆಳುಗಳು ಕೂಡಿ ಎಷ್ಟು ಉತ್ಪಾದನೆ ಮಾಡ್ತಾರ ಅಂತ ಹೇಳಿ ಅಂದಾಗ 14ರಷ್ಟು ಉತ್ಪಾದನೆ ಮಾಡ್ತಾರೆ. ಇಲ್ಲ 2 ಆಳುಗಳನ್ನ ಹಚ್ತೀರಿ, ಅವಾಗ 14ರಷ್ಟು ಉತ್ಪಾದನೆ ಮಾಡ್ತಾರೆ. ಎಕರೆ ಸೇಮ್ ಅದ, 3 ಆಳುಗಳನ್ನ ಹಚ್ಚಿದಾಗ 16ರಷ್ಟು ಉತ್ಪಾದನೆ ಮಾಡ್ತಾರೆ. ನೆಕ್ಸ್ಟ್ 4 ಆಳು ಹಚ್ಚಿದ್ರಪ್ಪ ಅಂದ್ರ ಅಲ್ಲಿ ಕೆಲಸ ಮಾಡೋರ ಸಂಖ್ಯೆ ಒಂದು ವಸ್ತು, ಈಗ ಒಂದು ಕೆಲಸ ಅದ, ಈ ಕೆಲಸವನ್ನ ಮಾಡ್ಲಿಕ್ಕೆ ನಮ್ಗೆ ಎಷ್ಟು 3 ಜನ ಬೇಕು, ಹೌದಾ? ಅವಾಗ ನಾವು ಈ 3 ಜನ ಬದಲಿ ನಾವ್ ಏನ್ ಮಾಡಿದ್ವಿ ಅಂದ್ರೆ 4 ಜನರಿಗೆ ಹಚ್ಚಿದೇವು ಅಂದ್ರ ನಮ್ಗೆ ಎಕ್ಸ್ಪೆನ್ಸಸ್ ಏನಾಗ್ತದ, ಜಾಸ್ತಿ ಆಗ್ತದೆ. ಎಕ್ಸ್ಪೆನ್ಸಸ್ ಜಾಸ್ತಿ ಆಗಿದ್ದಕ್ಕೆ ಏನಾಗ್ಬಿಡ್ತದೆ, ಆಟೋಮೆಟಿಕ್ ಆಗಿ ಸೀಮಾಂತ ಉತ್ಪನ್ನ ಏನಾಗ್ಬಿಡ್ತದೆ, ಕಡಿಮೆ ಆಗ್ತದ. ಅಂದ್ರ ಯಾವುದೇ ಒಂದು ಕೆಲಸಕ್ಕ ನಾವ್ ಎಷ್ಟು ಜನರನ್ನ ನೇಮಿಸ್ಬೇಕು ಅನ್ನೋದನ್ನ ಇದು ಹೇಳ್ತದೆ. ನೋಡ್ರಿ, ಮೇಲಿನ ಕೋಷ್ಟಕದಲ್ಲಿ ತೋರಿಸಿದಂತೆ 0 ಘಟಕದ ಉತ್ಪನ್ನಕ್ಕೆ 1 ಹೆಚ್ಚಿಸಿದಾಗ 10 ಯೂನಿಟ್ಗಳಷ್ಟಾಗಿದೆ. ಶ್ರಮದ ಒಂದು ಘಟಕವನ್ನು ಶ್ರಮದ ಒಂದು ಘಟಕದಿಂದ 2 ಘಟಕಕ್ಕೆ ಹೆಚ್ಚಿಸಿದಾಗ 24 ಒಟ್ಟು ಉತ್ಪನ್ನ, 2ರಿಂದ 3 ಘಟಕಕ್ಕೆ ಹೆಚ್ಚಿಸಿದಾಗ 40 ಆಗ್ಯದ. ನೆಕ್ಸ್ಟ್ ಈ ಒಟ್ಟು ಉತ್ಪನ್ನವು ಪ್ರಾರಂಭದ ಹಂತದಲ್ಲಿ ಏರ್ಮುಖವಾಗಿ ಚಲಿಸುತ್ತಾ ಹೋಗುತ್ತದೆ. ಈ ರೀತಿಯಾಗಿ ಏನಾಗ್ಯದಪ್ಪ ಅಂದ್ರ ಉತ್ಪಾದನೆ ಪ್ರಮಾಣವನ್ನು ನಾವು ಹೆಚ್ಚಿಸ್ತಾ ಹೋದಂಗ ಏರ್ಮುಖವಾಗಿ ಚಲಿಸುತ್ತಾ ಹೋಗ್ಯದ. ನೆಕ್ಸ್ಟ್ ಸೀಮಾಂತ ಉತ್ಪನ್ನ ಪ್ರಾರಂಭವಾದಲ್ಲಿ ಅಂದ್ರೆ ಮುಂದೆ ಏನ್ ಮಾಡ್ತೀವಿ ಅಂದ್ರ ಇಲ್ಲಿ 3 ಜನ ಅಷ್ಟು ಕೆಲಸ ಮಾಡೋದು ನಡೀತದ. ನಾವೇನ್ ಮಾಡ್ತೀವಿ ಅಂದ್ರೆ ಮತ್ತ 5 ಜನ ಹಚ್ತೀವಿ, ಹೌದಾ? ನಾವು 4 ಎಕರೆ ಹೊಲದಾಗ 5 ಜನ ಕೆಲಸ ಮಾಡ್ಲಿಕ್ಕೆ ಅವಾಗ ಸೀಮಾಂತ ಉತ್ಪನ್ನ ಏನಾಗ್ತದ, ಸೀಮಾಂತ ಉತ್ಪನ್ನ ಏನಾಗ್ತದಂದ್ರ ಕಡಿಮೆ ಆಗ್ತದೆ. ಯಾಕೆ ಕಡಿಮೆ ಆಯ್ತು ಅಂತೇಳಿ ಅಂದಾಗ, ಯಾಕೆ ಕಡಿಮೆ ಆಯ್ತು ಅಂತ ಹೇಳಿ ಅಂದಾಗ ಅವಶ್ಯಕತೆಗಿಂತ ನಾವೇನಂದ್ರೆ ಅಂದ್ರ ಹೆಚ್ಚಿನ ಜನರು ಕೆಲಸ ಮಾಡಿದಾಗ ಏನಾಗ್ತಂದ್ರ ಉತ್ಪಾದನೆ ಕಡಿಮೆ ಆಗ್ತದೆ. ಯಾಕಂದ್ರ ಅವ್ರಿಗೆ ಏನ್ ಕೊಡ್ಬೇಕು, ನಾವು ಕೂಲಿಯನ್ನ ಕೊಡ್ಬೇಕು. ಕೂಲಿಯನ್ನ ಕೊಟ್ಟಾಗ ಏನಾಗ್ತಂದ್ರ ಕಡಿಮೆ ಆಗ್ತದ. ಆದ್ರಿಂದ ಇಲ್ಲಿ ಏನಾಗ್ತದಂದ್ರ ಆರಂಭದಲ್ಲಿ ಹೆಚ್ಚಾಗುತ್ತಾ ಹೋಗ್ತದ, ಕೊನೆಯಲ್ಲಿ ಏನಾಗ್ತದಂದ್ರ ಇಳಿಮುಖವಾಗ್ತಾ ಹೋಗುವುದನ್ನ ನಾವು ನೋಡಬಹುದು. ಸೀಮಾಂತ ಉತ್ಪನ್ನ ಪ್ರಾರಂಭದಲ್ಲಿ 3 ಘಟಕಗಳಷ್ಟು ಶ್ರಮವನ್ನು ಬಳಸುವವರೆಗೆ ಹೆಚ್ಚಾಗುತ್ತಾ ಹೋಗಿದೆ. ಇಲ್ಲಿವರೆಗೆ ಏನಾಗಿದೆ ಅಂದ್ರೆ ಹೆಚ್ಚಾಕೋತ ಹೋಗ್ಯದ.
ನೆಕ್ಸ್ಟ್ ಕೊನೆಯಲ್ಲಿ ಏನಾಗ್ಯದಪ್ಪ ಅಂದ್ರೆ 4, 5, 6 ಘಟಕಗಳನ್ನು ಬಳಸಿದಾಗ ಇಳಿಕೆಯ ದರದಲ್ಲಿ ಏನಾಗ್ಯದ ಅಂದ್ರೆ ಇಳಿತಾ ಹೊಂಟಿದೆ ಅಂತೇಳಿ ನಾವು ನೋಡಬಹುದು. ನೆಕ್ಸ್ಟ್ ನೋಡ್ರಿ, ಮೇಲಿನ ಪಟ್ಟಿಯಲ್ಲಿ ತೋರಿಸಿದಂತೆ ನಾನು ಕೆಳಗೆ ಹಾಕೊಂಡಿದ್ದೀನಿ. 4 ಹೆಕ್ಟರ್ ಭೂಮಿಯ ಮೇಲೆ ಒಂದು ಘಟಕವನ್ನು ಶ್ರಮ ಬಳಸಿದಾಗ, ಹೌದಾ, ಶ್ರಮದ ಪ್ರಮಾಣ ಕಡಿಮೆ ಇರುತ್ತದೆ. ಶ್ರಮಿಕರ ಸಂಖ್ಯೆ ಹೆಚ್ಚಿಸುತ್ತಾ ಹೋದಂತೆ ಲಭ್ಯವಾಗುವ ಭೂಮಿ ಕಡಿಮೆ ಆಗ್ತಾ ಹೋಗ್ತದ. ಅಂದ್ರ ಇಲ್ಲಿ 4ರಷ್ಟೇ ಭೂಮಿ ಅದ, ಭೂಮಿ ಅಂದ್ರೆ ಬದಲಾಗ್ಯದೇನ ಇಲ್ಲ, ಕೆಲಸ ಮಾಡೋರು ಬದಲಾಗ್ಲಕತ್ತಾರ, ಭೂಮಿ ಅಷ್ಟೇ ಅದ, ಬಟ್ ಕೆಲಸ ಮಾಡೋರು ಏನಾಗ್ಲಕತ್ತಾರ ಅಂದ್ರ ನಿರಂತರವಾಗಿ ಬದಲಾಗ್ತಾರ. ಆ ಟೈಮ್ದಾಗ ಏನಾಗ್ತದಂದ್ರ ಆರಂಭದಲ್ಲಿ ಹೆಚ್ಚಾಗೋತ್ ಹೋದ್ರು ಕೂಡ ಏನಾಗ್ತಂದ್ರ ನಂತರದಲ್ಲಿ ಅದು ಏನಾಗ್ತಂದ್ರ ಇಳಿಮುಖವಾಗ್ತಾ ಹೋಗ್ತಾ ಹೋಗ್ತದ. ನಿಮ್ಗೆ ಇನ್ನೊಂದು ಯೂನಿವರ್ಸಲ್ ಎಕ್ಸಾಂಪಲ್ ಕೊಡ್ತೀನಿ ನೋಡ್ರಿ. ನಿಮ್ದು ಒಂದ್ ನಿಂಬಲ್ಲಿ ಏನದ 10 ಕುರಿ ಅದ, ಇದನ್ನ 2 ಜನ ಕಾಯ್ಬೋದು. 3 ಜನ ಕೈಲಿಕತ್ರ ಅಂದ್ರ ಒಬ್ಬ ಏನು ಪಗಾರಕ್ ಮೂಲ, 4 ಜನ ಕೈಲಿಕತ್ರ ಅಂದ್ರ ಇಬ್ಬರು ಪಗಾರಕ್ ಮೂಲ. ಅವಾಗ ಏನಾಗ್ತದೆ, ಉತ್ಪಾದನೆ ಆಲ್ಮೋಸ್ಟ್ ಕಡಿಮೆ ಆಗ್ತಾ ಹೋಗ್ತದ. ಆದ್ದರಿಂದ ಒಂದು ಘಟಕ ಶ್ರಮಕ್ಕೆ ಲಭ್ಯವಾಗುವ ಭೂಮಿ ಕಡಿಮೆ ಆಗುತ್ತಾ ಹೋಗುತ್ತದೆ. ಇದರಿಂದ ಪ್ರತಿ ಶ್ರಮದ ಉತ್ಪಾದನೆಯು ಒಟ್ಟು ಉತ್ಪನ್ನಕ್ಕೆ ಹೆಚ್ಚಾಗುತ್ತಾ ಹೋಗುತ್ತದೆ. ಈ ಹಂತದಲ್ಲಿ ಸೀಮಾಂತ ಉತ್ಪನ್ನ ಅಧಿಕವಾಗುತ್ತಾ ಹೋದಾಗ ಶ್ರಮಿಕರ ಸಂಖ್ಯೆ 4 ನೇಮಿಸಿಕೊಂಡಾಗ ಏನಾಗ್ತಂದ್ರ ಶ್ರಮದ ಪ್ರಮಾಣ ಹೆಚ್ಚಾಗ್ತದ, ಶ್ರಮದ ಬಳಕೆ ಅಗತ್ಯಕ್ಕಿಂತ ಏನಾಗಿಬಿಡ್ತಂದ್ರ ಹೆಚ್ಚಾಗ್ತದ. ಅವಾಗ ಏನಾಗ್ತಂದ್ರ ಉತ್ಪಾದನೆಯ ಪ್ರಮಾಣ ಕಡಿಮೆ ಆಗ್ತದ ಅಂತೇಳಿ ನಾವು ನೋಡಬಹುದು. ಈ ರೀತಿಯಾಗಿ ನಮ್ಗೆ ಏನಾಗ್ತಂದ್ರ ಬದಲಾಗುವ ಪ್ರತಿಫಲಗಳ ನಿಯಮ ನಮಗ ಕಂಡು ಬರ್ತದ. ನೆಕ್ಸ್ಟ್ ಇದನ್ನ ರೇಖಾಚಿತ್ರದ ಮೂಲಕ ನೋಡೋದಾದ್ರ OX ಅಕ್ಷದಲ್ಲಿ ಶ್ರಮವನ್ನು ಹಾಕ್ತಿವಿ, OY ಅಕ್ಷದಲ್ಲಿ ಬಂಡವಾಳವನ್ನ ಹಾಕ್ತಿವಿ. ಇಲ್ಲಿ ಶ್ರಮದ ಪ್ರಮಾಣ 1ರಿಂದ 6 ತನಕ ಬರ್ದೀವಿ. ನೆಕ್ಸ್ಟ್ ಏನ್ ಮಾಡಿವಿ ಅಂದ್ರೆ ಒಟ್ಟು ಉತ್ಪನ್ನ ಪ್ರಮಾಣವನ್ನ ನಾವು ಹಾಕೊಂಡಿವಿ. ಇಲ್ಲಿ ಹೈಯೆಸ್ಟ್ ಎಷ್ಟದ 57 ಅದ, ನಾವು 60 ವರೆಗೆ ಹಾಕೊಂಡಿವಿ. ಸೊ ಇದನ್ನ ನಾವೇನ್ ಮಾಡಿವಿ ಅಂದ್ರೆ ಆರಂಭದಲ್ಲಿ TP ಅನ್ನ ತೋರಿಸಿವಿ. TP ಅಂದ್ರ 1 ಇದ್ದಾಗ, ಅದ ಶ್ರಮದ ಘಟಕ 1 ಇದ್ದಾಗ TPಯ ಪ್ರಮಾಣ 10, ಶ್ರಮದ ಘಟಕ 2 ಇದ್ದಾಗ TPಯ ಪ್ರಮಾಣ 24, ಶ್ರಮದ ಘಟಕ 3 ಇದ್ದಾಗ TPಯ ಪ್ರಮಾಣ 40, ಶ್ರಮದ ಘಟಕ 4 ಇದ್ದಾಗ TP ಪ್ರಮಾಣ 50, 5 ಇದ್ದಾಗ 56, 6 ಇದ್ದಾಗ ಎಷ್ಟಪ್ಪ ಅಂದ್ರ 57. ಅದನ್ನ TP ಅನ್ನ ಹಾಕೊಂಡ್ವಿ. ಇದೇ ರೀತಿ ನಾವೇನ್ ಮಾಡ್ತೀವಿ ಅಂದ್ರೆ MP ಮತ್ತು AP ಗಳನ್ನ ನಾವು ರೇಖಾಚಿತ್ರದ ಮೂಲಕ ಇಲ್ಲಿ ಹಾಕೋತೀವಿ. ಹಾಕೊಂಡಾಗ ಇದನ್ನ ರೇಖಾಚಿತ್ರವನ್ನ ನಾವು ಎಕ್ಸ್ಪ್ಲೇನ್ ಮಾಡಬೇಕು. ಮೇಲಿನ ರೇಖಾಚಿತ್ರದಲ್ಲಿ OX ರೇಖೆಯ ಮೇಲೆ ಶ್ರಮವನ್ನು, OY ರೇಖೆಯ ಮೇಲೆ ಉತ್ಪಾದನೆಯನ್ನು ತೋರಿಸಲಾಗಿದೆ. ಹೌದಾ? Same to same TP, AP ಮತ್ತು MP ಕ್ರಮಬದ್ಧವಾಗಿ ಒಟ್ಟು ಉತ್ಪನ್ನ, ಸೀಮಾಂತ ಉತ್ಪನ್ನ ಮತ್ತು ಸರಾಸರಿ ಉತ್ಪನ್ನವನ್ನು ತೋರಿಸುತ್ತದೆ, ಅಥವಾ ಒಟ್ಟು ಉತ್ಪನ್ನ, ಸರಾಸರಿ ಉತ್ಪನ್ನ, ಸೀಮಾಂತ ಉತ್ಪನ್ನವನ್ನು ತೋರಿಸುತ್ತದೆ. ಮೇಲಿನ ರೇಖಾಚಿತ್ರದಲ್ಲಿ TP ರೇಖೆಯು ಪ್ರಾರಂಭ ಹಂತದಲ್ಲಿ ಏರಿಕೆಯಾಗುತ್ತಾ ಹೋಗಿ ಹಾಗೆ ಸೀಮಾಂತ ಉತ್ಪನ್ನವು ಸಹ ಏರಿಕೆಯಾಗುತ್ತಾ ಹೋಗಿದೆ. ನೋಡ್ರಿ, ಇಲ್ಲಿ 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 ಕೋಷ್ಟಕ ನೋಡಿದಾಗ TP ಅಷ್ಟೇ ಹೆಚ್ಚಾಗೋತ್ ಹೋಗಿಲ್ಲ, ಸೀಮಾಂತ ಉತ್ಪನ್ನವು ಕೂಡ ಹೆಚ್ಚಾಗೋತ್ ಹೋಗ್ಯದ. ನಂತರದಲ್ಲಿ ಏನಾಗಿದೆ ಅಂದ್ರೆ TPಯ ಪ್ರಮಾಣ ಕಡಿಮೆ ಆಗೋತ್ ಹೋದಾಗ ಸೀಮಾಂತ ಉತ್ಪನ್ನ ಪ್ರಮಾಣ ಕೂಡ ಏನಾಗಿದೆ ಅಂದ್ರೆ ಕಡಿಮೆ ಆಗುತ್ತಾ ಹೋಗಿದೆ. ಆದ್ದರಿಂದ ಇಲ್ಲಿ ನೋಡ್ರಿ, ಏರಿಕೆ ಆಗುತ್ತಾ ಹೋಗಿ ನಂತರ ಇಳಿಮುಖವಾಗಲು ಪ್ರಾರಂಭಿಸುತ್ತದೆ. ಇಲ್ಲಿ ಸರಾಸರಿ ಉತ್ಪನ್ನ ರೇಖೆ ಏರುತ್ತಾ ಹೋಗ್ತದ ಅಂತೇಳಿ ನೋಡಬಹುದು. ಎರಡನೇ ಹಂತಕ್ಕೆ ಬಂದಾಗ, ಎರಡನೇ ಹಂತದಲ್ಲಿ, ಎರಡನೇ ಹಂತ ಅಂದ್ರೆ ಇದು ರೀ, ಎರಡನೇ ಹಂತ ಅಂದ್ರೆ ಇದು. ಎರಡನೇ ಹಂತದಲ್ಲಿ ಏನಾಗ್ತಂದ್ರ ಒಟ್ಟು ಉತ್ಪನ್ನವು ಹೆಚ್ಚಾದರೂ ಅದು ಇಳಿಕೆ ದರದಲ್ಲಿ ಹೆಚ್ಚಾಗ್ತದ. ಈ ಹಂತದಲ್ಲಿ ಸೀಮಾಂತ ಉತ್ಪನ್ನ ಮತ್ತು ಸರಾಸರಿ ಉತ್ಪನ್ನ ಎರಡು ಏನಾಗ್ತಾವ ಅಂದ್ರ ಇಳಿಮುಖವಾಗ್ತಾ ಹೋಗ್ತದ. ಸೊ ಎರಡನೇ ಹಂತ ಅಂದ್ರೆ ಇಲ್ಲಿಂದ ಸೊ ಎರಡು ಏನಾಗ್ತಾವ ಅಂದ್ರ ಇಳಿಮುಖವಾಗ್ತಾ ಹೋಗ್ತಾ ಹೋಗ್ತಾವ. ಇದನ್ನ ನಾವೇನಂತ ಕರಿತೀವಿ ಅಂದ್ರ ಎರಡನೇ ಹಂತ ಅಂತ ಹೇಳಿ ಕರಿತೀವಿ. ಎಷ್ಟು ಬರೆದ್ರೆ ನಮ್ಗೆ ಏನಾಗ್ತಂದ್ರ ಬದಲಾಗುವ ಪರಿಮಾಣಗಳ ನಿಯಮ ನಮ್ಗ ತಿಳಿದು ಬರ್ತದ. ಸೊ ಆರಂಭದಲ್ಲಿ ಇದನ್ನ ಬರಿಬೇಕಂದ್ರ ಏನ್ ಬರೀಬೇಕಂದ್ರ ಫಸ್ಟ್ ಈ ಪೀಠಿಕೆ ಬರೀಬೇಕು. ಪೀಠಿಕೆ ಇನ್ನೊಂದ್ಸಲ ಕೇಳ್ಕೊಂಡ್ಬಿಟ್ರೆ ಪೀಠಿಕೆ. ಸೊ ಪೀಠಿಕೆ ಅಂತ ಹೇಳಿದ ಪೀಠಿಕೆಯಲ್ಲಿ ಏನ್ ಬರೀಬೇಕಂದ್ರ ಇದನ್ನ ಬರೀಬೇಕು. ಪೀಠಿಕೆಯಲ್ಲಿ ಆರ್ಥಿಕ ಸಿದ್ಧಾಂತದಲ್ಲಿ ಪರಿಮಾಣಗಳ ಸಿದ್ಧಾಂತ ಮಹತ್ವದ ಸ್ಥಾನವನ್ನು ಕಲ್ಪಿಸಿದೆ. ಬದಲಾಗುವ ಪರಿಮಾಣಗಳ ನಿಯಮವನ್ನು ಇಳಿಮುಖ ಪ್ರತಿಫಲ ನಿಯಮ ದೃಷ್ಟಿಕೋನದಿಂದ ಅಧ್ಯಯನ ಮಾಡಲಾಗುತ್ತದೆ ಅಂತ ಹೇಳಿ ಬರೆದು ಡೆಫಿನೇಷನ್ ಬರೀಬೇಕು. ಹೌದಾ? ಕೆಲವು ಉತ್ಪಾದನಾಂಗಗಳನ್ನು ಸ್ಥಿರವಾಗಿಟ್ಟು ಕೆಲವು ಉತ್ಪಾದನಾಂಗಗಳ ಪ್ರಮಾಣವನ್ನು ಹೆಚ್ಚಿಸುತ್ತಾ ಹೋದಂತೆ ಸೀಮಾಂತ ಉತ್ಪನ್ನ ಆರಂಭದಲ್ಲಿ ಹೆಚ್ಚಾಗ್ತದೆ, ಹಿಂದಡಿ ಕಡಿಮೆ ಆಗ್ತಾ ಹೋಗ್ತದೆ. ಇದನ್ನ ಏನಂತ ಹೇಳಿ ಕರಿತೀವಿ ಅಂದ್ರೆ ಬದಲಾಗುವ ಪ್ರತಿಫಲಗಳ ನಿಯಮ ಅಂತ ಹೇಳಿ ಕರಿತೀವಿ. ಇದರ ಎರಡು ಹಂತಗಳು ಬರ್ಕೊಂಡು ಮುಂದ ಈ ಕೋಷ್ಟಕವನ್ನ ಹಾಕೋಬೇಕು. ಕೋಷ್ಟಕವನ್ನ ಹಾಕೊಂಡು ರೇಖಾಚಿತ್ರವನ್ನ ಹಾಕೊಂಡು, ಕೋಷ್ಟಕ ಹಾಕೊಂಡು ರೇಖಾಚಿತ್ರವನ್ನ ಹಾಕೊಂಡು ಎಕ್ಸ್ಪ್ಲೇನ್ ಮಾಡಿದ್ರೆ ನಿಮ್ಗೆ 6 ಅಂಕಗಳು ಬರುವಂತ ಸಾಧ್ಯತೆ ಇರ್ತದ ಅಂತೇಳಿ ನಾವು ನೋಡ್ತೀವಿ. ಸೊ ಇಲ್ಲಿ ಏನಾಗ್ತದಂದ್ರ ಬದಲಾಗುವ ಪರಿಮಾಣಗಳ ನಿಯಮ ಕಂಪ್ಲೀಟ್ ಆಗ್ತದ. ಮುಂದಿನ ವಿಡಿಯೋದಲ್ಲಿ ನಾವೇನ್ ಮಾಡೋಣ ಅಂದ್ರ ಬದಲಾಗುವ ಪ್ರತಿಫಲಗಳ ನಿಯಮವನ್ನ ನೋಡೋಣ ಅಂತೇಳಿ ಹೇಳ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.